Bhatkal taluk ಆಡಳಿತ ಸೌಧದಲ್ಲಿ ತಾಲೂಕು ಆಡಳಿತದ ಸರ್ವೆ ಮತ್ತು ನೋಂದಣಿ ಇಲಾಖೆಗಳ ಎಲ್ಲ ಭೂ ದಾಖಲೆಗಳ ಡಿಜಿಟಲೀಕರಣದ ಭೂ ಸುರಕ್ಷಾ ಕಾರ್ಯಕ್ರಮಕ್ಕೆ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಮಂಕಾಳ ವೈದ್ಯರು ಭಾನುವಾರ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಸಚಿವರು, ನಮ್ಮ ಸರ್ಕಾರ ಬಂದ ಬಳಿಕ ಭೂ ಸುಧಾರಣಾ ಆ್ಯಪ್ ಅನ್ನು ಸಿದ್ಧಪಡಿಸಿದ್ದು, ಈಗಾಗಲೇ ಇಪ್ಪತ್ತೈದರಿಂದ ಮೂವತ್ತು ಶೇಕಡಾದಷ್ಟು ಸ್ಕ್ಯಾನ್ ಮಾಡಲಾಗಿದೆ. ಜೂನ್ ತಿಂಗಳಿನ ಒಳಗಾಗಿ ನಮ್ಮ ಅಧಿಕಾರಿಗಳು ಪೂರ್ತಿ ಕೆಲಸ ಮುಗಿಸುತ್ತಾರೆಂಬ ಭರವಸೆ ಇದೆ. ಆದರೆ ಹದಿನೈದರಿಂದ ಒಂದು ತಿಂಗಳು ಹೆಚ್ಚು ಕಡಿಮೆ ಆಗಬಹುದು. ಈ ಮೊದಲು ಎಂಟ್ರಿ ಉತ್ತರ ಬೇಕೆಂದರೆ ಏಜೆಂಟ್ಗಳನ್ನು ಕರೆದುಕೊಂಡು ಬರುತ್ತಿದ್ದರು. ಆದರೆ ಈಗ ಕೇಳಿದ ತಕ್ಷಣ ಆ ಕ್ಷಣದಲ್ಲಿ ಎಂಟ್ರಿ ಉತ್ತರ ಹಾಗೂ ಒಂದು ಭೂಮಿಯ ಎಲ್ಲ ದಾಖಲೆಗಳನ್ನು ಸಿಗುವ ರೀತಿಯಲ್ಲಿ ರಾಜ್ಯದಲ್ಲಿ ಆರಂಭ ಮಾಡಿದ್ದೇವೆ. ಸಾರ್ವಜನಿಕರು ದಾಖಲೆಗಳನ್ನು ಪಡೆದುಕೊಳ್ಳಲು ಈ ಹಿಂದೆ ಅರ್ಜಿ ನೀಡಿ ದಾಖಲೆಗಳನ್ನು ಪರಿಶೀಲನೆ ಮಾಡಿಕೊಡುವ ವ್ಯವಸ್ಥೆ ಇತ್ತು. ಇದರಿಂದ ಕೆಲವರಿಗೆ ಬೇಗ ಸೌಲಭ್ಯ ದೊರೆತು ಇನ್ನು ಕೆಲವರಿಗೆ ವಿಳಂಬವಾಗುತ್ತಿತ್ತು. ಇನ್ನು ಮುಂದೆ ಇಂತಹ ತಾಪತ್ರಯಗಳು ಇರುವುದಿಲ್ಲ ಎಂದು ಹೇಳಿದರು.
ನಮ್ಮ ಸರ್ಕಾರ ಬಂದ ಮೇಲೆ ಭೂ ಸುರಕ್ಷಾ ಅಂದೇಳಿ ಒಂದು ಆ್ಯಪನ್ನು ನಾವು ರೆಡಿ ಮಾಡಿದ್ದೇವೆ. ಎಲ್ಲನೂ ದಾಖಲೆ, ಏನು ದಾಖಲೆ ಇದೆ ಈ ರಾಜ್ಯದ್ದು ಅಥವಾ ಈ ತಾಲೂಕಿಂದಿರ್ಬೋದು, ಜಿಲ್ಲೆದಿರ್ಬೋದು, ಎಲ್ಲನೂ ಎಂಟ್ರಿ ಉತ್ತರ ಬೇಕು ಅಂದ ತಕ್ಷಣ, ಕೇಳಿದ ತಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಈ ಈಗ ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ನಮ್ಮದೊಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಈಗ ಸ್ಕ್ಯಾನ್ ಆಗಿದೆ. ಅಷ್ಟು ಮುಗಿಬೇಕು ಅಂದರೆ ಹೆಚ್ಚು ಕಡಿಮೆ ಜೂನ್ ಲಾಸ್ಟ್ ಒಳಗೆ ಮುಗಿಬೇಕು ಅನ್ನೋದಿದೆ, ಆರು ತಿಂಗಳೊಳಗೆ ಮುಗಿಸ್ಬೇಕು ಅನ್ನೋದಿದೆ. ಹಾಗಾಗಿ ಮುಗಿಬೋದು ಅನ್ನೋದು ನಮ್ಮ ನಿರೀಕ್ಷೆ. ಏನೋ ಹದಿನೈದು ದಿನ ತಿಂಗಳ ಹೆಚ್ಚು ಕಡಿಮೆ ಆಗ್ಬೋದು. ಭಾಳ ಭಾಳ ಇದೆ, ಒಂದು ಎರಡು ಇದ್ದಿದ್ರೆ ಅಡ್ಡಿಲ್ಲ, ಲಕ್ಷಗಟ್ಟಲೆ ಪೇಜ್ ಇದೆ. ಹಾಗಾಗಿ ಅದಷ್ಟು ಪೂರ್ತಿ. ಮೊದಲೇನಾಗ್ತಿತ್ತು, ಯಾರೋ ಎಂಟ್ರಿ ಉತ್ತರ ಬರಬೇಕಂದ್ರೆ ಅದು ಏಜೆಂಟ್ ಹಿಡ್ಕೊಂಡು ಬರಬೇಕಿತ್ತು, ಅಥವಾ ಯಾರಿಗೆ ಗೊತ್ತಿತ್ತು ಅವ್ರು ಮಾತ್ರ ಬಂದು ಅವ್ರಿಗೆ ಮಾತ್ರ ಕೊಡ್ತಿದ್ರು, ಅಥವಾ ಏನೇನೋ ಮತ್ತೆ ಹೇಳೋದಿಲ್ಲ ನಾನು. ಈಗ ಹಾಗಾಗೋದಿಲ್ಲ. ಇನ್ನು ಕೇಳಿದ ತಕ್ಷಣ ಆ ಕ್ಷಣದಲ್ಲಿ ನಿಮಗೆ ಎಂಟ್ರಿ ಉತ್ತರ ಅಥವಾ ಪ್ರತಿಯೊಂದು ಡಾಕ್ಯುಮೆಂಟ್ಸ್, ಒಂದು ಏನು ಒಂದು ಭೂಮಿಗೆ ಏನು ಡಾಕ್ಯುಮೆಂಟ್ಸ್ ಇರ್ತದೆ ಪೂರ್ತಿ ಡಾಕ್ಯುಮೆಂಟ್ಸ್ ಆ ಕ್ಷಣದಲ್ಲಿ ಸಿಗ್ತದೆ. ಆ ರೀತಿಯಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಇಡೀ ರಾಜ್ಯದಲ್ಲಿ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲೂ ಪ್ರಾರಂಭ ಆಗಿದೆ. ನಿನ್ನೆ ಹೊನ್ನಾವರದಲ್ಲಿ ಪ್ರಾರಂಭ ಮಾಡಿದ್ದೆ, ಇವತ್ತು ಇಲ್ಲಿ ಮಾಡಿದ್ದೆ.
ಕೆಲವೊಂದು ಮಾತ್ರ ಈಗ ಏನೋ ಒಂದು ನಾಲ್ಕೈದು ವರ್ಷದ ಈಚೆದು ಸಿಗ್ತದೆ, ಈಗೂ ಸಿಗ್ತದೆ. ಇನ್ನು ಹಾಗಲ್ಲ, ನೂರು ವರ್ಷದ ಹಿಂದೊಂದು ದಾಖಲೆ ಬೇಕು ಅಂದರೂ ಆ ಕ್ಷಣದಲ್ಲಿ ಸಿಗುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ, ನಮ್ಮ ಸರ್ಕಾರ ಮಾಡ್ತಾ ಇದೆ. ಇದು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕೆಲಸ, ಜನಕ್ಕೆ ಅನುಕೂಲ ಆಗುವಂಥದ್ದು. ಇಲ್ಲಾಂದರೆ ಅರ್ಜಿ ಕೊಟ್ಟು ಹೋಗ್ಬೇಕಿತ್ತು, ಅವ್ರು ಹುಡುಕಿಡಬೇಕಿತ್ತು, ಅದು ಸಿಗಲಿಲ್ಲ, ನಾಳೆ ಬನ್ನಿ ನಾಡ್ದು ಬನ್ನಿ ಅನ್ನುವಂಗಿಲ್ಲ. ಇಲ್ಲ ಅಂತಾದರೆ ಇಲ್ಲ, ಅದು ಅದಕ್ಕೆ ಏನು ಅಂದೇಳಿ ಕಂಡುಕೊಳ್ಬೇಕು ಬಿಟ್ಟರೆ ಮತ್ತೆ ಹುಡುಕೊಡ್ತೆ ಅನ್ನುವಂಥ ಸಿಸ್ಟಮ್ ಬಂದು ಆರು ತಿಂಗಳೊಳಗೆ ಇದೊಂದು ಒಳ್ಳೆ ಕಾರ್ಯಕ್ರಮ. ಇದು ನಮ್ಮ ನನಗೆ ನಿರೀಕ್ಷೆ ಇದೆ, ಭಟ್ಕಳ ಹೊನ್ನಾವರದಲ್ಲಿ ರಾಜ್ಯದಲ್ಲಿ ಬೇಗ ಆಗುವಂಥದ್ದು ಅಂದೇಳಿ ಆರು ತಿಂಗಳ ಕೊಟ್ಟರು ನಾಲ್ಕು ತಿಂಗಳಲ್ಲಿ ಮುಗಿಸ್ಬೋದು ಅಂದೇಳಿ ನನಗೆ ನಿರೀಕ್ಷೆ ಇದೆ, ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ನಾಗೇಂದ್ರ ಕೊಳಶೆಟ್ಟಿ, ಶಿರಸ್ತೇದಾರ್ ಪ್ರವೀಣ್ ಮತ್ತು ಮಣಿ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.